ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಂಬಗಿ ಬಿಕೆ ಗ್ರಾಮದಲ್ಲಿ ಜಾನುವಾರುಗಳಿಗೆ ಮೇವು ವಿತರಿಸಲಾಯಿತು. ಗ್ರಾಮದಲ್ಲಿ ಒಟ್ಟು ಎರಡ್ನೂರು ಮನೆಗಳಿಗೆ ನೀರು ಹೊಕ್ಕಿದ್ದು, ನಾಲ್ಕುನೂರು ಜಾನುವಾರುಗಳಿಗೆ ಮೇವು, ಒಂದು ಜಾನುವಾರದ ಹಿಂದೆ ಇಪ್ಪತ್ತು ಕೆಜಿ, ಒಂದು ಕುರಿ ಅಥವಾ ಮೇಕೆ ಹಿಂದೆ ಐದು ಕೆಜಿ ಮೇವು ವಿತರಿಸಲಾಗಿತ್ತು. ಮತ್ತು ಜಂಬಗಿ ಬಿಕೆಯಿಂದ ಸಾವಳಗಿಗೆ ಹೋಗುವ ಮಾರ್ಗ ಬಂದ್ ಮಾಡಲಾಗಿದೆ. ಊರಿನ ಹಿರಿಯರಾದ ಅರವಿಂದ ಕಾಂಬ್ಳೆ ಮಾತನಾಡಿ, ನಮ್ಮೊಂದಿಗೆ ಸರ್ಕಾರಿ ಅಧಿಕಾರಿಗಳಾದ ತಹಸೀಲ್ದಾರರು ಹಾಗೂ ಕೆಬಿ ಇಲಾಖೆಯವರು ಮತ್ತು ಪಶುಸಂಗೋಪನಾ ಇಲಾಖೆಯವರು ನಮಗೆ ಪ್ರತಿ ಸಮಸ್ಯೆಗೂ ಸರಿಯಾಗಿ ಸ್ಪಂದಿಸಿದ್ದಾರೆ ಎಂದು ಹೇಳಿದರು. ಹಾಗೂ ಕುಮಾರ್ ಕಾಂಬ್ಳೆ, ಮುತ್ತಪ್ಪ ಕಾಂಬ್ಳೆ ಹಾಗೂ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿಗಾರ ಲಕ್ಷ್ಮಣ ಅಣ್ಣಪ್ಪ ಕಾಂಬ್ಳೆ, ಬಾಗಲಕೋಟೆ.
ಅಣ್ಣ, ಹೇಳ್ರಣ್ಣ, ಊರು ಯಾವ್ದು ಇದು?
ಊರ ಜಂಬಗಿ ಬಿಕೇರಿ, ಜಮಖಂಡಿ ತಾಲೂಕ, ಬಾಗಲಕೋಟೆ ಜಿಲ್ಲಾ ರೀ.
ಹಾಂ.
ನಮ್ಮಲ್ಲಿ ಒಂದು ಈಗ ಇದನ್ನ ಆಗೈತ್ರಿ, ನೀರು ಬಂದ ಸಿಕ್ಕ ಎಲ್ಲ ಹೊಳೆದಂಡ್ಯಾನ ಮನೆಗಳೆಲ್ಲ ಮುನಿಗ್ಯಾವ್ರಿ.
ಹಾಂ.
ದನ ಕರುಗಳಿಗೆ ಮೇವು ಇದ್ದಿದ್ದಿಲ್ಲ.
ಹಾಂ.
ತಹಸೀಲ್ದಾರ್ ಸಾಹೇಬ್ರು ಮತ್ತು ಕಂದಾಯ ಇಲಾಖೆದವರು, ಇವ್ರಿ ನಮ್ಮ ವೆಟರ್ನೇಟ್ರಿ ಇಲಾಖೆದವರು ಎಲ್ಲ ಮೇವಿನ ವ್ಯವಸ್ಥೆ ಮಾಡ್ಯಾರ್ರಿ.
ಹಾಂ.
ಕೊಡಾಕತ್ತೀವಿ, ಒಂದು ದನಗಳಿಗೆ ಇಪ್ಪತ್ತು ಇಪ್ಪತ್ತು ಕೆ ಜಿ ಕೊಡಾಕತ್ಯಾರ್ರಿ. ವ್ಯವಸ್ಥೆ ಐತ್ರಿ ನಡದೈತಿ.
ಈಗ ಜನಗಳಿಗೇನು ಏನು ವ್ಯವಸ್ಥೆ ಮಾಡಿಲ್ಲ ರೀ?
ಜನಗಳಿನ್ನ ಶಿಫ್ಟ್ ಆಗಿಲ್ಲ, ನಾನ ಮಾಡಿಲ್ರಿ.
ಹಾಂ.
ಮಾಡೆಲ್ಲ ಮಾಡ್ತೀವಿ ಅಂದಾರೆ ಅವರು. ಶಿಫ್ಟ್ ಆದ್ರಂದ್ರೆ ಮಾಡ್ತೀವಿ ಅಂತ ಹೇಳಿ.
ಹಾಂ, ಏನು ಆಗೋ ಸಂಭವ ಐತೋ ಏನು ಇಲ್ಲ ರೀ ಹಂಗೇನ?
ಶಿಫ್ಟ್ ಆಗೋ ಸಂಭವ ಐತ್ರಿ. ಒಂದು ನಾಲ್ಕು ಮನಿ ತಂದು ಅಲ್ಲಿ ಹೈಸ್ಕೂಲ್ದೊಳಗೆ ಬಿಟ್ಟೇರಿ ಬಿಟ್ಟದೇವ್ರಿ ಈಗ.
ಹಾಂ ಹಾಂ.
ಮತ್ತಿನ್ನ ಹೆಂಗೆ ಹೆಂಗೆ ನೋಡಿ ನೋಡಿ ಮಾಡ್ತೀವಿ ಅಂತ ಹೇಳ್ಯಾರ ಅವರು. ಬಂದು ಬಂದು ಹೋಗ್ಯಾರ ಎಲ್ಲಾರು.
ಹಾಂ ಹಾಂ.
ನಮ್ಮ ಇವ್ರು ರೀ ಮೋಡಲ್ ಅಧಿಕಾರಿಗಳು ಬಂದು ಹೋಗ್ಯಾರ್ರಿ.
ಹಾಂ ಹಾಂ.
ಮತ್ತು ಸರ್ಕಲ್ ಸಾಹೇಬ್ರು ಬಂದಿದ್ರು, ತಲಾಟೆ ಅವ್ರು ಇಲ್ಲೇ ಅದಾರ ರೀ. ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬ್ರು ಫೋನ್ ಹಚ್ಚಿದ ಕೂಡಲೇ ಎಲ್ಲ ಇದನ್ನ ಮಾಡ್ತಾರೆ ಅವರು, ರೆಸ್ಪಾನ್ಸ್ ಮಾಡ್ತಾರೆ.
ಹಾಂ.
ಚಲೋ ನಡದೈತ್ರಿ. ಮತ್ತು ಇದ್ರವ್ರಿ ನಮ್ಮ ಕೆ ಬಿ ಅವರು ರಾತ್ರಿ ಹಗಲು ರಾತ್ರಿ ಲೈನ್ ಹಾಕಿದ್ರ ಲೈನ್ ಸರಿಯಾಗಿ ಕೊಡಾಕತ್ತಾರ ಈಗ.
ಹಾಂ.
ಎಲ್ಲ ಚಲೋ ಐತಿ.
ಟೋಟಲ್ ಎಷ್ಟು ಮನೆಗಳು ಕೊಟ್ಟಾರ ಈಗ?
ಇಲ್ಲಿವ್ರಿ ಈಗ ಇಲ್ಲಿ ಊರಾಗ ಇಲ್ಲಿ ಕೂಡಿ ಈಗ ಒಂದು ಎರಡು ನೂರು ಮಣಿ ಪೂರ್ತಿ ಇದನ್ನ ಮುನ್ಗ್ಯಾವ್ರಿ ಈಗ.
ಹಾಂ. ಹಾಂ ಹಾಂ.
ಅಟ್ಟು ಜ ಅಟ್ಟು ದನಗಳಿಗೆಲ್ಲ ಮೇವು ಕೊಡಾಕತ್ತೀವಿ.
ಟೋಟಲ್ ದನ ಎಷ್ಟು ಎಷ್ಟು ದನ ಅದಾವ ರೀ?
ನಾಲ್ಕು ನೂರು ದನ ಅದಾವ್ರಿ ಈಗ.
ನಾಲ್ಕುನೂರು ದನ.
ಇನ್ನ ಮತ್ತೆ ಜಾಸ್ತಿ ಮುಣಗು ಅದಾವ್ರಿ, ಅದು ಚಾಲೂ ಐತ್ರಿ ಈಗ ಸರ್ವೆ ಮಾಡಾಕತ್ಯಾರ್ರಿ.
ಹಾಂ. ಹಾಂ ಸರ್, ಎಷ್ಟೆಷ್ಟು ಕೆ ಜಿ ಕೊಟ್ಟಿರಿ ಒಂದು?
ದೊಡ್ಡ ದನಕ್ಕೆ ಒಂದು ದನಕ್ಕೆ ಇಪ್ಪತ್ತು ಕೆ ಜಿ ರೀ.
ಹಾಂ.
ಕರುಗಳಿಗೆ ಹತ್ತು ಕೆ ಜಿ.
ಹಾಂ.
ಆಡುಗಳಿಗೆ ಐದು ಕೆ ಜಿ.
ಹಾಂ.
ಪ್ರತಿ ಆದ ಲೆಕ್ಕದ ಪ್ರಕಾರ ಕೊಡಕತ್ತೀವಿ.
ಈಗ ಯಾವುದೇ ತೊಂದರೆ ಇಲ್ಲ, ಏನೂ ಇಲ್ಲ, ಇದು ಮಾಡಿ ನಡೆಸಿ ಆಗೈತ್ರಲ್ಲ?
ಹಾಂ, ಈಗೇನು ಏನು ತೊಂದರೆ ಇಲ್ಲ.